ಹಾಯ್, ಹಲೋ, ನಮಸ್ತೆ. ಇದು ಗೋವಾ ಪಾರ್ಟ್ 2 ಅಂತಲೇ ಹೇಳ್ಬೋದು. ಸೊ ನಾವಿವಾಗ ಫೈನಲಿ ಗೋವಾ ರೀಚ್ ಆದ್ವಿ. ಗೋವಾ ಹೊಸ ಏರ್ಪೋರ್ಟ್ ಇದು, ನಾರ್ಮಲ್ ಏರ್ಪೋರ್ಟು. ಇನ್ನೊಂದಿದೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅದು ಬರಬೇಕಾದ್ರೆ ತೋರಿಸ್ತೀನಿ. ಸೊ ನಾವಿವಾಗ ಗೋವಾಗೆ ಬಂದ ತಕ್ಷಣ ಮಳೆ ಬಂದ್ಬಿಡ್ತಿಲ್ಲಿ. ಮೇ ಬಿ ನಾವು 7:30 8 o'clock ಹಾಗೆ ನಾವು ಈ ಕಡೆ ಬಂದ್ವಿ. ಇನ್ನೂ ರೂಮ್ ಮಾಡಿದ್ದೀವಿ. ರೂಮ್ ಯಾವ ಥರ ಇದೆ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಆ್ಯಸ್ ಯೂಶ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಗೋವಾ ಟ್ರಿಪ್ನ ಭಾಗ 2 ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ನಾವೆಲ್ಲೆಲ್ಲಿ ಹೋಗಿದ್ವಿ, ಯಾವ್ಯಾವ ಬೀಚ್ ನೋಡಿದ್ವಿ, ಯಾವ ರೀತಿ ಊಟ ಮಾಡಿದ್ವಿ, ತಿಂಡಿ ಮಾಡಿದ್ವಿ, ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ಕೂಡ ಕೊನೆಯವರೆಗೂ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡ್ದಿರ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ನಾನಿವಾಗ ನಾನು ಜೀನ್ಸ್ ಹಾಕ್ಕೊಂಡಿದ್ದೆ. ಸೊ ಫ್ಲೈಟಲ್ಲಿ ಜರ್ನಿ ಚೆನ್ನಾಗಿರುತ್ತೆ ಅಂತ, ಮೇ ಬಿ 1 ಅವರ್ ಅಂತ ಅನಿಸುತ್ತೆ ಜರ್ನಿ ಬೆಂಗಳೂರು ಟು ಗೋವಾ. ಬಂದಂಗೆ ನಂಗೆ ಅನಿಸಿಲ್ಲ, ಬೇಗ ಬಂದುಬಿಟ್ವಿ ಅಂತ ಹಸ್ಬೆಂಡು ಹೇಳ್ತಿದ್ರು. ತುಂಬ ಅರ್ಲಿ ಸೊ ಫ್ಲೈಟ್ ಜರ್ನಿ ಅಂತ ತುಂಬ ಬೇಗ ಲ್ಯಾಂಡ್ ಆದ್ವಿ ನಾವು ಗೋವಾಗೆ ಅಂತ ಹೇಳ್ತಿದ್ರು. ಸೊ ಇಲ್ಲಿ ಏನಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಸಡನ್ನಾಗಿ ಮಳೆ, ಸಡನ್ನಾಗಿ ಬಿಸಿಲು. ನೋಡಿ ಇವಾಗ ಟ್ಯಾಕ್ಸಿ ಮಾಡ್ಕೊಂಡಿದ್ವಿ, ಅಂದರೆ ಡ್ರೈವರ್ ಕೂಡ ಬಂದಿದ್ದರು. ನೆಕ್ಸ್ಟ್ ಡೇಗೆ ನಾವೇ ಒಂದು ಕಾರ್ ತೊಗೊಂಡಿದ್ವಿ, 3 ಡೇಸ್ಗೆ ಆಗುವಷ್ಟು. ಹಸ್ಬೆಂಡೇ ಓಡಿಸ್ತಿದ್ರು ಕಾರ್ನ. ಇವಾಗ ಮಾತ್ರ ನಾವು ಹೋಟ್ಲ್ ಹತ್ರ ಹೋಗೋದಕ್ಕೋಸ್ಕರ ಟ್ಯಾಕ್ಸಿ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಚೆನ್ನಾಗಿದೆ ಗೋವಾ ಎಲ್ಲನೂ, ಬಟ್ ಬೆಂಗಳೂರಷ್ಟು ದೊಡ್ಡ ಸಿಟಿ ಅಲ್ವಲ್ಲ, ಹಾಗಾಗಿ ಸಿಟಿ ಸೊ ಅಂದರೆ ಎಲ್ಲ ಕಡೆ ಹಸಿರಾಗಿತ್ತು, ಹಚ್ಚ ಹಸಿರಾಗಿತ್ತು. ಮಳೆ ಜಾಸ್ತಿ ಅಲ್ವಾ, ಹಾಗಾಗಿ ತುಂಬ ಹಸಿರಾಗಿತ್ತು. ನನಗೆ ಮಳೆ ಅಂದರೆ ತುಂಬ ಇಷ್ಟ. ನಿಮಗೆ ತುಂಬ ಸರಿ ಹೇಳಿದ್ದೀನಿ ಕೂಡ ನಾನು. ಬಟ್ ನನ್ನ ಮಗಳಿಗೆ ಫುಲ್ ಆಪೋಸಿಟ್, ಮಳೆ ಅಂದರೆ ಇಷ್ಟ ಆಗಲ್ಲ, ಮಳೆಯಲ್ಲಿ ಆಚೆ ಕೂಡ ಬರೋಕ್ಕೆ ಇಷ್ಟ ಆಗಲ್ಲ. ನೋಡಿ ಕೊನೆಗೆ ಫೈನಲಿ ಹೋಟೆಲ್ಗೆ ರೀಚ್ ಆದ್ವಿ. ಹೋಟೆಲ್ ನೇಮ್ ಬಂದು Le Meridien ಅಂತ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ 5 ಸ್ಟಾರ್ ಹೋಟೆಲ್ ಇದು. ನಾವು ಆ್ಯಕ್ಚುಲಿ ಸ್ವಲ್ಪ ಫಸ್ಟು ಟಿಕೆಟ್ ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ದೀವಿ. ಹೋಟೆಲ್ ಮಾತ್ರ ನಾವು 2 ಡೇಸ್ ಮುಂಚೆ ಬುಕ್ ಮಾಡಿದ್ದು. ಹಾಗಾಗಿ ನಮಗೆ ಇದೇ ಹೋಟೆಲ್ ಸಿಕ್ತು. ಮೇ ಬಿ ಥರ್ಡ್ ಫ್ಲೋರ್ ಅನಿಸುತ್ತೆ. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇದೆ ರೂಮ್ಸ್ ಎಲ್ಲ ಅಂತ ಹೇಳಿಬಿಟ್ಟು. ಮೇ ಬಿ ಹೊಸ ಹೋಟೆಲ್ ಅನಿಸುತ್ತೆ, Le Meridien hotel, 5 star hotel. ಯಾರಿಗಾದರೂ ಗೊತ್ತಿದ್ದರೆ ಕಾಮೆಂಟ್ಸ್ ಮಾಡಿ. ಮೇ ಬಿ ನಾವು ಫಸ್ಟ್ ಟೈಮ್ ಈ ಥರ ಹೋಟ್ಲ್ ಬಂದಿದ್ದು. ನಾರ್ಮಲ್ ನಾವು 3 ಸ್ಟಾರ್ 4 ಸ್ಟಾರ್ಗೆ ಬರ್ತಿದ್ವಿ.
ತುಂಬ ನಾವು ಸಮ್ ಕ್ಲಾಸಸ್ಗೆಲ್ಲ ಅಟೆಂಡ್ ಆದಾಗ 3-4 ಸ್ಟಾರ್ ಕ್ಲಾಸಸ್ ಹೋಟೆಲ್ಗೆ ನಾವು ಹೋಗಿದ್ವಿ. ನೋಡಿ, Le Meridien ಅಂತ. ಸೊ ಈ ಹೋಟೆಲ್ ನೇಮ್ ಬಂದು ಚೆನ್ನಾಗಿದೆ ಹೋಟೆಲ್ ಮಾತ್ರ. ಸೊ ಇಲ್ಲಿ ಹಸ್ಬೆಂಡು ಮಗಳು ಏನು ಸಮ್ ಕೆಲವೊಂದು ಫಿಲ್ಮ್ ಮಾಡ್ತಿದ್ರು. ಸೈಡ್ ನಾನು ಕೂತ್ಕೊಂಡಿದ್ದೀನಿ ನೋಡಿ ಇವಾಗ. ಅವರಿಬ್ಬರು ಎಲ್ಲ ಕೀ ತೊಗೊಂಬಂದರು. ಇವಾಗ ನಾವು ಮೇಲೆ ಹೋಗ್ತೀವಿ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಗೋವಾ ಟ್ರಿಪ್ಪು. ಈ ಸರಿ ನಮ್ಮದು 2 ಟೈಮ್ ಊಟಿ ಆಯಿತು, 1 ಟೈಮ್ ಗೋವಾ ಆಯಿತು. ನೋಡಿ ಇವಾಗ ನಾವು ಫಸ್ಟು ಫ್ರೆಶ್ ಅಪ್ ಆಗಿ ಬಂದು ನಾವಿನ್ನೂ ರೂಮ್ಗೆ ಲಗೇಜ್ ಎಲ್ಲ ಕೆಳಗಡೆ ಇದೆ, ಇನ್ನು ಬ್ರೇಕ್ಫಾಸ್ಟಿಗೆ ಬಂದ್ವಿ. ಮೇ ಬಿ ಟೈಮು 8:30 9 o'clock ಆಗಿತ್ತು ಅನಿಸುತ್ತೆ. ಬ್ರೇಕ್ಫಾಸ್ಟ್ ಅಂತೂ ಸಖತ್ತಾಗಿತ್ತು, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿತ್ತು. ನಾರ್ತ್ ಇಂಡಿಯನ್ ಫುಡ್ ಅಂತೂ ಸಖತ್ತಾಗಿತ್ತು. ನನ್ನ ಮಗಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಮೇ ಬಿ ರೋಟಿ ಕರಿ ಅಂತೂ ಇಲ್ಲಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ವೆರೈಟೀಸ್ ಇತ್ತು, ಐಟಮ್ಸ್ ಅಂತೂ ಸಖತ್ ಜಾಸ್ತಿ. ಬಫೆ ಬೇರೆ ಅಲ್ವಾ, ಬೇಕಾದ್ರೆ ಬಂದು ಸರ್ವ್ ಕೂಡ ಮಾಡ್ತಿದ್ರು. ಬಟ್ ನಮ್ಗೆ ಏನು ಬೇಕು ನಾವು ತೊಗೊಂಡು ತಿಂತಾಯಿದ್ವಿ, ಅವರು ಕೂಡ ಬಂದು ನಮಗೆ ಸರ್ವ್ ಮಾಡ್ತಿದ್ರು. ನೋಡಿ ಎಷ್ಟೊಂದು ತರಹ ಇದೆ. ಸಮ್ ಫ್ರೂಟ್ಸ್ ಇರ್ಬೋದು, ಕಾರ್ನ್ಫ್ಲೇಕ್ಸ್ ಇರ್ಬೋದು, ದೋಸೆ, ಇಡ್ಲಿ, ನಂತರ ಬ್ರೆಡ್ ಜಾಮ್, ತುಂಬ ಸ್ವೀಟ್ಸ್ ಎಲ್ಲ ತುಂಬ ಇಟ್ಟಿದ್ದರು. ಆಮೇಲೆ ನೂಡಲ್ಸ್, ಉಪ್ಪಿಟ್ಟು, ಅವಲಕ್ಕಿ ಇಲ್ಲಿ ತುಂಬ ಫೇಮಸ್ ಅಂತ ಹೇಳ್ತಿದ್ರು. ನೋಡಿ ಇಲ್ಲಿ ನಂತರ ರೋಟಿ, ಕರಿ ಎಲ್ಲ ತುಂಬ ಚಟ್ನಿಗಳು, ಸಮ್ ಚಟ್ನಿಗಳು 4-5 ಥರ ಚಟ್ನಿಗಳಿತ್ತು. ಕಾರ್ನ್ಫ್ಲೇಕ್ಸ್ ಕೂಡ ಇತ್ತು, ಅದರಲ್ಲಿ ಚಾಕು ಕೂಡ ಇತ್ತು. ನೋಡಿ ಅವಲಕ್ಕಿ ಅಂತೂ ತುಂಬ ಜನ ತಿಂತಾ ಟೇಸ್ಟ್ ಮಾಡ್ತಿದ್ರು. ಬಜ್ಜಿ, ಬೋಂಡ, ಉದ್ದಿನ ವಡೆ ಎಲ್ಲ ಇತ್ತು. ನಾನು ಉದ್ದಿನ ವಡೆ ತಗೊಂಡಿಲ್ಲ, ತುಂಬ ಆಯಿಲ್ ಅಂತ. ಶಾವಿಗೆ ಪಾಯಸ ಇತ್ತು. ನನಗೆ ಇವಾಗ ನೋಡಿದ ತಕ್ಷಣ ಶಾವಿಗೆ ಪಾಯಸ ಇವಾಗ ಮಾಡಬೇಕು ಅನಿಸಿದೆ ಕಿಚನ್ನಲ್ಲಿ. ಇವಾಗ ಕೂಡ ಮಾಡ್ತೀನಿ ನಾನು. ಶಾವಿಗೆ ಪಾಯಸ 5 ನಿಮಿಷದಲ್ಲಿ ಮಾಡ್ಬೋದು. ತುಂಬ ಇಷ್ಟ ಆಯ್ತು ನನಗೆ. ಅವತ್ತು ನಾವಲ್ಲಿ ಏನು ಎಂಜಾಯ್ ಮಾಡಿದ್ವಿ, ಮೇ ಬಿ 1 ವೀಕ್ ಬ್ಯಾಕ್ ಅನಿಸುತ್ತೆ ನಾವು ಹೋಗಿದ್ದು. ಇವಾಗ ಕೂಡ ನನಗೆ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಅನ್ನಿಸ್ತಾ ಇದೆ. ಸೊ ಹಸ್ಬೆಂಡ್ ಮಗಳು ನೋಡಿ ಈ ಟೇಬಲ್ ನಮ್ಗೆ ಕೊಟ್ಟಿದ್ದರು ಕೂತ್ಕೊಳ್ಳೋಕ್ಕೆ. ಇವಾಗ ನಾವು ಕೂತ್ಕೊಂಡು ಫಸ್ಟು ಏನು ತೊಗೊಬೇಕು, ಏನು ತಿನ್ನಬೇಕು ಅಂತ ಡಿಸೈಡ್ ಮಾಡಬೇಕು. ಇಲ್ಲಿ ಏನಂತಂದರೆ 5 ಸ್ಟಾರ್ ಹೋಟ್ಲಲ್ಲಿ ಇಲ್ಲಿ ನ್ಯಾಪ್ಕಿನ್ಸ್ ಇಟ್ಟಿರೋದಿಲ್ಲ, ಕರ್ಚೀಪ್ ಇರುತ್ತೆ, ಹ್ಯಾಂಡ್ ಟವಲ್ ಅಂತಾರಲ್ವ, ಅದರಲ್ಲಿ ಕೈ ನಾವು <laughs> ಒರೆಸ್ಕೋಬೇಕು. ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಡೀಸೆಂಟಾಗಿ ತಿಂದರೆ ನಮಗೂ ಚೆನ್ನಾಗಿರುತ್ತೆ. ಬಟ್ ಅವರು ಟವಲ್ಗಳಿಗೆ ಕೈ ವಾಶ್ ಮಾಡ್ಕೊಳ್ಳಿ, ಸೊ ಟಿಶ್ಯೂ ಇಲ್ಲ ಅನ್ನೋ ಥರ ಅಂದರು. ಬಟ್ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ವೈಟ್ ಟವಲ್ ಅಲ್ವಾ, ಮುಟ್ಟೋಕ್ಕೆ ಒಂಥರ ಇದಾಗುತ್ತೆ ಅನ್ನೋ ಥರ ಇತ್ತು. ನೋಡಿ ಎಷ್ಟೊಂದು ಐಟಮ್ಸ್ ಇತ್ತು. ಒಂದೊಂದಾಗಿ ಮಗಳು ತಗೊಂಡು ಏನೇನು ಬೇಕು ಸೊ ಟೇಸ್ಟ್ ನೋಡ್ತಿದ್ಲು. ಸೊ ನಾನು ಕೂಡ ನನಗೆ ಏನು ಬೇಕು ಎಲ್ಲ ನಾನು ಎಲ್ಲ ಕಡೆ ಹೋದರೆ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಂದು ವೇಸ್ಟ್ ಮಾಡಲ್ಲ, ಯಾವ್ದು ಬೇಕು ಅಷ್ಟನ್ನೇ ನಾನು ಟೇಸ್ಟ್ ಮಾಡ್ತೀನಿ. ಯಾಕೆಂದರೆ ಅಡುಗೆ ಮಾಡುವಾಗ ಗೊತ್ತಿರುತ್ತೆ ಅಡುಗೆ ಏನು ಅಂತ. ನೋಡಿ ಉತ್ತಪ್ಪ ಅಂದರೆ ದೋಸೆ ಚಿಕ್ಕದಾಗಿ ಒಂದು ವೆಜಿಟೇಬಲ್ ಮಿಕ್ಸ್ ಹಾಕ್ಕೊಟ್ಟಿದ್ರು.
ಸೊ ನಾನು ನೋಡಿ, ನನಗೆ ಕೆಂಪು ಚಟ್ನಿ ತುಂಬ ಇಷ್ಟ, ಟೊಮೊಟೊ ಚಟ್ನಿ, ಇಡ್ಲಿ ಚಟ್ನಿ, ನೂಡಲ್ಸ್, ಆನಂತರ ಅವಲಕ್ಕಿ ಎಲ್ಲ ಇತ್ತು. ಇವು ನೋಡಿ ಎಲ್ಲ ಆಯಿತು. ಕೊನೆಯಲ್ಲಿ ಕಾಫಿ ಟೀ ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ಹೊಟ್ಟೆ ಫುಲ್ಲಾಗೋಯ್ತು, ನಿದ್ದೆ ಬಂದಂಗೆ ಅನ್ನಿಸ್ತು ನಮಗೆ. ಸೊ ಇವಾಗ ನಾವು ರೂಮ್ ಬರ್ತೀವಿ. ರೂಮ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಪ್ಲಸ್ ಏನಂದರೆ ಇವಾಗ ಮಳೆ ಬರ್ತಾಯಿತ್ತು ಅಲ್ಲಿ ನಾವು ಹೋದಾಗ. ಬಟ್ ಎಲ್ಲಿ ಹೋಗೋದಕ್ಕಾಗಲ್ಲ ಮಳೆ ಬಂತಂದರೆ. ನನ್ನ ಮಗಳಿಗಂತೂ ಮಳೆ ಬಂದರೆ ಆಚೆ ಬರೋಕ್ಕೆ ಇಷ್ಟ ಆಗಲ್ಲ. ನಾವು ಚೆನ್ನಾಗಿ breakfast ತಿಂದಿದ್ವಿ. ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ನೋಡಿ ಬಂದು ರೂಮ್ ನೋಡಿ ಈ ಥರ ಇದೆ. ರೂಮ್ ಅಂತೂ ಸೂಪರಾಗಿತ್ತು. ಇಲ್ಲಿ ರಿಂಗ್ ಲೈಟ್ ಕೂಡ ಇಟ್ಟಿದ್ದಾರೆ ನೋಡಿ. ಇಲ್ಲಿ ರಿಂಗ್ ಲೈಟಲ್ಲಿ ನೋಡಿ ಇದೆ ರಿಂಗ್ ಲೈಟು. ಇಲ್ಲಿ ಫೋಟೋಸ್ ಕೂಡ ತೊಗೊಬೋದು ನಾವು, ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಡ್ರೆಸ್ ಒಂದು ಕೊಟ್ಟಿದ್ದಾರೆ. ಸೊ ಬಾತಿಂಗೆಲ್ಲ ಆದಮೇಲೆ ಹಾಕ್ಕೊಂಡು ಹೋಗೋಕ್ಕೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಡ್ರೆಸ್ ಇದೆ ಅಂತ. ನೋಡಿ ಇದೇ ರೂಮ್, ಡಬಲ್ ಬೆಡ್ ಕೊಟ್ಟಿದ್ದಾರೆ. ಒಂದು ಬೆಡ್ ನನಗೊಂದು ಮಗಳಿಗೆ, ಇನ್ನೊಂದು ಬೆಡ್ ಹಸ್ಬೆಂಡ್ಗೆ. ಆ್ಯಕ್ಚುಲಿ ಡಬಲ್ ಕಾಟೆ ಇದು. ನೋಡಿ ಈ ಕಡೆ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ಸೊ ಆಚೆ ಡೋರ್ ಓಪನ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಮತ್ತೆ ಕ್ಲೋಸ್ ಮಾಡಿಬಿಟ್ಟು ನೋಡಿ ಈ ಕಡೆ ಬಾಲ್ಕನಿ ಈ ಕಡೆ ತುಂಬ ಚೆನ್ನಾಗಿತ್ತು. ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ನಾನು ಇಲ್ಲಿ ಕೆಲವೊಂದು ರೀಲ್ಸ್ ಕೂಡ ಮಾಡಿದ್ದೀನಿ, ಒಂದು 4-5 ಮಾಡಿದೆ. ಯಾಕಂದರೆ ಇನ್ನೇನು ಮಾಡೋದು, ಇಲ್ಲಿ ನನಗೆ ಮಲ್ಕೊಳ್ಳೋಕ್ಕೂ ಇಷ್ಟ ಆಗಲ್ಲ. ಸೊ ನಾವು ಸುತ್ತಕ್ಕೆ ಬಂದಿರೋದು ಗೋವಾಗೆ, ನಿದ್ದೆನೂ ಬರಲ್ಲ. ಸೊ ಮಳೆ ಸ್ಟಾಪ್ ಆಗಲಿ ಅಂತ ನಾವು ಇನ್ನೂ ಸ್ವಲ್ಪ ಹೊತ್ತು ನೋಡಿ ಮಳೆ ನೀವು ನೋಡ್ತಾ ಇರ್ಬೋದು, ಸಣ್ಣಗೆ ಹನಿ ನೋಡಿ ಮಳೆ ಬರ್ತಾನೆ ಇದೆ. ಈ ಮಳೆಯಲ್ಲಿ ಎಲ್ಲೋಗೋದಕ್ಕೂ ಆಗೋದಿಲ್ಲ ಮಳೆ ಬರ್ತಾಯಿದ್ರೆ. ಸೊ ಇವಾಗ ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು, ಯಾಕೆಂದರೆ ನಂದು ಬೆಳಗ್ಗೆನೇ ಸ್ನಾನ ತಿಂಡಿ ಎಲ್ಲ ಆಗಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡು ನಿದ್ದೆ ಬಂದಿಲ್ಲ. ಸೊ ಮತ್ತೆ ಎದ್ದು ಮತ್ತೆ ನಾವು ರಿಫ್ರೆಶ್ ಆಗಿ ಹೊರಟ್ವಿ. ನೋಡಿ ಈ ಥರ ಇದೆ ರೂಮು, ತುಂಬ ಚೆನ್ನಾಗಿತ್ತು. 5 ಸ್ಟಾರ್ Hotel ಅನಿಸುತ್ತೆ. ನಮಗೆ ಒಂಥರ ಆಲ್ಮೋಸ್ಟ್ ಒಂದು ಮನೆ ಇದ್ದಂಗೆ ಇತ್ತು ಅಂತ ಅನಿಸುತ್ತೆ. ಚೆನ್ನಾಗಿತ್ತು ಮಾತ್ರ. ತುಂಬ ದೊಡ್ಡದಾಗಿ ಕೊಟ್ಟಿದ್ದರು ಆ್ಯಕ್ಚುಲಿ. ನಾನು ನೋಡಿ ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಮಾಡಾದಮೇಲೆ ಇವಾಗ ನಾನು ರಿಫ್ರೆಶ್ ಆಗಿ, ಎಲ್ಲರೂ ರಿಫ್ರೆಶ್ ಆಗಿ ನಾವು ಆ್ಯಕ್ಚುಲಿ ಕ್ರೆಟಾ ಕಾರ್ ತಗೊಂಡಿದ್ವಿ 3 ಡೇಸ್ಗಾಗುವಷ್ಟು. ಹಸ್ಬೆಂಡೇ ಕಾರ್ ಓಡಿಸ್ತಾರೆ. ಯಾಕೆಂದರೆ ಮಳೆ ಇಲ್ಲ ಅಂದರೆ ನಾವು ಬೈಕ್ ತೊಗೊಂಡು ಹೊರಡೋಣ, ಬೈಕು ಸ್ಕೂಟಿ ಅಂದ್ಕೊಂಡ್ವಿ. ಸಿಕ್ಕಾಪಟ್ಟೆ ಮಳೆ ಬಂದಿದ್ದರಿಂದ ನಾವು ಕಾರಲ್ಲೇ ಹೋಗಿ ಬಂದ್ವಿ ಅಂತ ಹೇಳ್ಬೋದು. ನೋಡಿ ಈ ಥರ ಇದೆ. ಸೊ ಈ ಥರ ಇದೆ ನೋಡಿ ರೂಮು ಹೇಗಿದೆ ಅಂತ ಹೇಳಿ. ನಾನು ನೋಡಿ ರೆಡಿ ಇವಾಗ ರೆಡಿ ಆಗಿಬಿಟ್ಟು ಇವಾಗ ನಾನು ಆ್ಯಕ್ಚುಲಿ ನಿಮ್ಗೆ ಹೇಳ್ತಾ ಇದ್ದೀನಿ ರೂಮ್ ಚೆನ್ನಾಗಿದೆ ಅಂತ. ಸೊ ನನ್ನ ಹೊಸ ಹೇರ್ ಸ್ಟೈಲ್ ನೋಡಿ ಹೇಗಿದೆ ಅಂತ ಹೇಳಿ ನಾನು ಸ್ವಲ್ಪ ಡಿಸೈನಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ.
అవునా?
ಇವಾಗ ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ. ಯಾವ ಬೀಚ್ ಅಂತ ಕೂಡ ಹೇಳ್ತೀನಿ. ಮಳೆ ಸ್ವಲ್ಪ ಕಡಿಮೆ ಆಯಿತು ನೋಡಿ. ಇವಾಗ ರೆಡಿಯಾಗಿ ನಾನು, ಹಸ್ಬೆಂಡ್, ಮಗಳು ಮೂವರು ಇವಾಗ ಯಾವ ಬೀಚ್ ಅಂತ ಗೊತ್ತಿಲ್ಲ, ಹೋಗೋಣ, ಮಳೆ ಇಲ್ಲ ಅಂತಂದರೆ ಮಾತ್ರ ಹೋಗೋಣ ಅಂದ್ಕೊಂಡ್ವಿ.
అప్పుడే చూస్తుంది నేను. వస్తేనే చూస్తుంది కదా నేను.
ಇವಾಗ ಎಲ್ಲ ಲಾಕ್ ಮಾಡ್ಕೊಂಡು ನೋಡಿ ಒಂದು ಫೋಟೋಸ್ ತೊಗೊಂಡ್ವಿ. ನಾನು ಹಸ್ಬೆಂಡ್ ಇಬ್ಬರು ಗಾಗಲ್ಸ್ ಹಾಕ್ಕೊಂಡು ಜಸ್ಟ್ ಫೋಟೋಸ್ ತೊಗೊಂಡ್ಬಿಟ್ಟು, ನನ್ನ ಮಗಳಿಗಂತೂ ಇಷ್ಟನೇ ಇರಲಿಲ್ಲ ಆಚೆ ಬರೋಕ್ಕೆ, ಬಟ್ ಹೆಂಗೋ ರೆಡಿಯಾಗಿ ಬಂದಳು. ಆಚೆ ಬಂದ ಮೇಲೆ ಸ್ವಲ್ಪ ಚೆನ್ನಾಗಿರುತ್ತಲ್ವ, ಮಳೆ ಬರೋದು ಬಿಸಿಲು ಬರೋದು, ಇದ್ದಕ್ಕಿದ್ದಂಗೆ ಮಳೆ ಬರೋದು, ಸಡನ್ನಾಗಿ ಬಿಸಿಲು ಬರೋದು, ಆ ಥರ ಆಗ್ತಿತ್ತು. ಬಟ್ ನನಗೆ ಓಕೆ, ನನಗೆ ಮಳೆಯಲ್ಲಿ ಎಲ್ಲರೂ ನಾನು ಬರ್ತೀನಿ, ಪ್ರಾಬ್ಲಮ್ ಇಲ್ಲ. ಬಟ್ ನನ್ನ ಮಗಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಸ್ಬೆಂಡ್ ಕೂಡ ಓಕೆ, ಅವರು ಕೂಡ ಮಳೆಯಲ್ಲಿ ಬರ್ತಾರೆ. ಈಗ ನೋಡಿ ಈ ಕಡೆ ಬರೀ ಇನ್ನೂ ಸಣ್ಣಗೆ ಮಳೆ ಬರ್ತಾನೆ ಇತ್ತು. ಸೊ ರೆಡಿ ಆದ್ವಿ. ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಹೋಗೋಣ ಚಳಿಗೆ ಅಂದ್ಬಿಟ್ಟು ನಾವು ಕೆಳಗಡೆ ಹೋಗ್ಬಿಟ್ಟು ಇವಾಗ, ಯಾಕೆಂದರೆ ಕಾಫಿ ಕುಡಿಯೋ ಏನೂ ಇರಲಿಲ್ಲ, ಬಟ್ ಚಳಿಗೆ ಅಂತ ಅಷ್ಟೇನೆ. ಏಕೆ ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ ನೋಡಿ. ಇವಾಗ ಕ್ರೆಟಾ ಕಾರ್ ತೊಗೊಂಡಿದ್ರು ಹಸ್ಬೆಂಡು. ಆ್ಯಕ್ಚುಲಿ ನಮ್ಮದು EV car ಅಲ್ವಾ, ಇವ್ರಿಗೆ ಸ್ವಲ್ಪ ಟ್ಯೂನ್ ಆಗೋದಕ್ಕೆ ಒಂದು 10 ನಿಮಿಷ ಆಯಿತು ಆ ಕಾರ್ಗೂ ಈ ಕಾರ್ಗೂ ಹಸ್ಬೆಂಡ್ಗೆ. ಚೆನ್ನಾಗಿತ್ತು. ನನಗೆ i20 car ನಮ್ಮದು ಹಳೇದಿತ್ತಲ್ವ ಪೆಟ್ರೋಲ್ ಕಾರು, i20 car ನೆನಪಾಯಿತು ನನಗೆ ಈ ಕಾರಲ್ಲಿ ಕೂತ್ಕೊಂಡಾಗ. ನನಗೆ ಆ್ಯಕ್ಚುಲಿ ನಮ್ಮ i20 ಕಾರೇ ತುಂಬ ಇಡ್ಸಿತ್ತು ನಮ್ಮ EV ಕಾರ್ಗಿಂತನೂ. ನೋಡಿ ಇವಾಗ ಕೂತ್ಕೊಂಡು ನಾವು ಆ್ಯಕ್ಚುಲಿ ಕ್ರೆಟಾ ಕೂಡ ನಮ್ಮ ಅಕ್ಕ, ನಮ್ಮ ಚಿಕ್ಕಕ್ಕ ಅವ್ರದ್ದು ಕೂಡ ಕ್ರೆಟಾ ಕಾರ್ ಇದೇ ಥರ ಸೇಮ್ ವೈಟ್ ಕಲರ್ ಕಾರೇ ಇತ್ತು. ನನಗೆ ಅದೇ ನೆನಪಾಯಿತು ಈ ಕಾರ್ ನೋಡಿದಾಗ. ಇವಾಗ ನೋಡಿ ಅಷ್ಟೊಂದು ಮಳೆ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ಹೊರಟ್ವಿ. ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿಕೊಂಡು ಇವಾಗ ಹಸ್ಬೆಂಡ್ ಜೊತೆ ಮಗಳ ಜೊತೆ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಾ ಇನ್ನು ಟೈಮು 4 ಗಂಟೆ ಏನೋ ಆಗಿತ್ತು ಅನಿಸುತ್ತೆ. ನಾವು ಲಂಚ್ಗೇನು ಹೋಗಿರಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಬೆಳಗ್ಗೆ ತಿಂದಿದ್ವಿ ನಾವು ಬ್ರೇಕ್ಫಾಸ್ಟು. ಹಾಗಾಗಿ ಏನು ವರ್ಕೌಟ್ ಮಾಡಿಲ್ವಲ್ಲ, ವಾಕಿಂಗ್ ಏನೂ ಇಲ್ಲ, ಯೋಗ ಇಲ್ಲ, ಹಾಗಾಗಿ ಜೀರ್ಣ ಆಗಿಲ್ಲ ಅಂದ್ಬಿಟ್ಟು ನಾವು ಜಸ್ಟ್ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ವಿ ಅಷ್ಟೇ. ಹೋಗ್ತಾ ಅಲ್ಲೊಂದು ಚಿಕ್ಕ ಒಂದು ಹೋಟೆಲಲ್ಲಿ ಮಗಳು ಪ್ರೈಸ್ ತೊಗೊಂಡ್ಲು, ಅಂದರೆ ಫ್ರೆಂಚ್ ಫ್ರೈ ತೊಗೊಂಡ್ಲು. ಜಸ್ಟ್ ತಗೊಂಡು ನಾವು ಕಾರಲ್ಲೇ ತಿಂದ್ಕೊಂಡು ಇವಾಗ ಒಂದು ಬೀಚ್ಗೆ ಹೋಗ್ತೀವಿ. ಅಲ್ಲಿ ಲೈಟಾಗಿ ಮಳೆ ಬಂತು, ಆದರೂ ಕೂಡ ನೋಡೋಣ ಅಂತ ಬೀಚ್ಗೆ ಹೋದ್ವಿ. ಆ ಬೀಚ್ಗೆ ಹೋಗಿ ಕೆಲವೊಂದು ಒಂದು 10-15 ನಿಮಿಷ ಅಲ್ಲಿ ಸ್ವಲ್ಪ ಹೊತ್ತು ನಾವು ಸ್ಪೆಂಡ್ ಮಾಡಿದ್ದೀವಿ. ಜನ ಕೂಡ ತುಂಬ ಜನ ಇದ್ದರು, ಬಟ್ ತುಂಬ ಜನ ಅವಾಗ ಮಳೆಗಾಲ ಅಂತ ಕಡಿಮೆ ಜನ ಬರ್ತಾರೆ ಅಂದ್ಕೊಂಡ್ವಿ, ಬಟ್ ತುಂಬ ಜನ ಬಂದಿದ್ರು ಕೂಡ. ನಾರ್ತ್ ಗೋವಾನೇ ತುಂಬ ಕ್ರೌಡ್ ಇತ್ತು, ಸೌತ್ ಗೋವಾ ಅಷ್ಟೊಂದಿಲ್ಲ. ನಾವು ಫಸ್ಟು ನಾರ್ತ್ ಗೋವಾಗೆ ಹೋಗಿ ನಂತರ ಸೆಕೆಂಡ್ ಡೇ ಇನ್ನೊಂದು ದಿವಸ ನಾವು ಸೊ ಸೌತ್ ಗೋವಾಗೆ ಹೋಗೋಣ ಅಂತ ನಾವು ಪ್ರಿಪೇರ್ ಆಗಿದ್ದು. ಇಲ್ಲಿ ಕೆಲವೊಂದು ಏನೇನೋ ಸ್ಲಿಪ್ಪರ್ಸ್ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇಲ್ಲೊಂದು ಬೆಕ್ಕು ಬಂದಿತ್ತು. ನನ್ನ ಮಗಳಿಗೆ ತುಂಬ ಇಷ್ಟ ಬೆಕ್ಕಂತಂದರೆ, ಪೆಟ್. ಸೊ ತುಂಬ ಇಷ್ಟಪಟ್ಟಳು. ಸ್ವಲ್ಪ ಹೊತ್ತು ಮಾತಾಡಿಸಿದ್ಲು ಅದನ್ನು. ಅದು ಪಾಪ ಎದ್ದು, ಇದು ಈ ಹೋಟೆಲ್ ಅವ್ರದ್ದಂತೆ ಬೆಕ್ಕದು. ಈಗ ನೋಡಿ ನನ್ನ ಮಗಳು ಏನೋ ಆರ್ಡ್ರ್ ಮಾಡ್ತಿದ್ದಾಳೆ, ಇನ್ನು ಪ್ರೈಸ್ ಅನಿಸುತ್ತೆ. ನನ್ನ ಮಗಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು ಬರ್ಗರ್. ನಂತರ ಪ್ರೈಸ್ ತಗೊಂಡಾಳೆ, ಜೊತೆಗೆ ನಾವು ಕೂಡ ತಿಂತೀವಿ. ನನ್ನ ಮಗಳಿಗೇನು ಇಷ್ಟ ಆಗುತ್ತೆ, ನಾನು ಕೂಡ ತುಂಬ ಇಷ್ಟಪಟ್ಟು ತಿಂತೀನಿ. ನೋಡಿ ಇವಾಗ ಮಳೆಯಲ್ಲಿ ನಾವು ಛತ್ರಿ ಹಿಡ್ಕೊಂಡು ಬೀಚ್ಗೆ ಹೊರಡ್ತಾ ಇದ್ದೀವಿ. ಮೇ ಬಿ ಇದು ಅಂಜನಾ ಬೀಚ್ ಅಂತ ಅನಿಸುತ್ತೆ. ಬಾಗಾ ಬೀಚ್, ಅಂಜನಾ ಬೀಚ್, ಒಂದು ನಾಲ್ಕೈದು ಬೀಚ್ಗಳಿಗೆ ಹೋಗಿದ್ವಿ ನಾವು ನಾರ್ತ್ ಗೋವಾದಲ್ಲಿ. ನಂತರ ಫೋರ್ಟು ಕೂಡ ಹೋಗಿದ್ವಿ, ಕೋಟೆ ಕೂಡ ಹೋಗಿದ್ವಿ. ಸೊ ನೋಡಿ ಜನ ಇದ್ದರು, ನಾವಿಲ್ಲ ಅಂದ್ಕೊಂಡು ಹೋದ್ವಿ. ಲೈಟಾಗಿ ಮಳೆ ಬರ್ತಿತ್ತು ನೋಡಿ, ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾವು ಬೀಚ್ಗೋಸ್ಕರ ನಾವು ಚೆನ್ನೈಯಲ್ಲಿ ಒಂದು ವರ್ಷ ಇದ್ವಿ. ಚೆನ್ನೈಯಲ್ಲಿ ಮನೆ ಹತ್ರ ಬೀಚ್ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿದ್ವಿ. ಹಾಗಾಗಿ ನನಗೆ ಅಲ್ಲಿ ಕೂಡ ತುಂಬ ಹಿಡಿಸಿತ್ತು. ನೋಡಿ ಇವಾಗ ನಾವು ಬೀಚಲ್ಲಿ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಇವಾಗ ಇನ್ನು ಸಾಕು ಮಳೆ ಬಂತು ಅಂತಂದರು ಹಸ್ಬೆಂಡ್. ಇವಾಗ ನಾವು ನೋಡಿ <coughs> ಸಾರಿ ವಾಪಸ್ ಬಂದು ಮತ್ತೆ ಕಾರಲ್ಲಿ ಕೂತ್ಕೊಂಡ್ವಿ. ಹಸ್ಬೆಂಡ್ ನೋಡಿ ಕಾರ್ ಓಡಿಸ್ತಿದ್ದಾರೆ. ಸ್ವಲ್ಪ ಹೊತ್ತು ಮಗಳು ಓಡಿಸಿದ್ಲು. ಸ್ವಲ್ಪ ಸ್ವಲ್ಪ ಇಬ್ಬರು ಚೇಂಜ್ ಮಾಡಿಕೊಂಡು ಕಾರ್ ಓಡಿಸಿದ್ರು. ನೋಡಿ ಇಬ್ಬರು ಮಾತಾಡಿಕೊಂಡು, ಹಸ್ಬೆಂಡು ನನ್ನ ಮಗಳು ಇಬ್ಬರು ಮಾತಾಡಿಕೊಂಡು ಗೂಗಲ್ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಅಂದರೆ ಇವಾಗ ನಾವು ಕ್ರೂಸ್ಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಮಳೆ ಇತ್ತು ಅಂತಲೇ ಹೇಳ್ಬೋದು. ಬಟ್ ಮಳೆಯಲ್ಲಿ ಕೂಡ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ನಾವು. ಸೊ ಶನಿವಾರ ನಾವು ಹೋಗಿದ್ದು, ಅವತ್ತು ಮಳೆ ಬರೋದು ಹೋಗೋದು ಆ ಥರ ಆಗ್ತಿತ್ತು. ಇವಾಗ ನಾವು ಫೈನಲಿ ಕ್ರೂಸ್ಗೆ ಬಂದ್ವಿ. ಅಲ್ಲಿ ಕ್ರೂಸಲ್ಲಿ ಕೂಡ ಕೆಲವು ಕಡೆ ಹೋದ್ವಿ. ಇನ್ನೊಂದು ಬಿಗ್ ಡ್ಯಾಡಿಗೆ ಹೋಗೋಣ ಅಂದ್ಕೊಂಡ್ವಿ. ಅಲ್ಲಿ ಮೇ ಬಿ 12 ಗಂಟೆ ಆಗುತ್ತೆ ನೈಟು ಅಂದರು. ಅಷ್ಟೊತ್ತಿನಲ್ಲಿ ಯಾಕೆ ನೋಡಿ ಇದೇ ಬಿಗ್ ಡ್ಯಾಡಿ. ಅಲ್ಲಿ ಕೂಡ ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ. ಫಸ್ಟು ಒಂದು ನಾರ್ಮಲ್ ಕ್ರೂಸಲ್ಲಿ ಹತ್ತಿದ್ವಿ. ಅಲ್ಲಿ ಪರವಾಗಿಲ್ಲ, ಕೆಲವು ಮಕ್ಕಳೆಲ್ಲ ಬಂದು ಡ್ಯಾನ್ಸ್ ಮಾಡ್ತಿದ್ರು. ನಮ್ಮ ಹಸ್ಬೆಂಡ್ ಕೂಡ ನೀವೆಲ್ಲ ಡ್ಯಾನ್ಸ್ ಮಾಡೋಗಿ ಅಂತಂದರು. ನಮ್ಗೆ ಯಾಕೋ ಅಷ್ಟು ಹಿಡಿಸಿಲ್ಲ, ಯಾಕೆಂದರೆ ಮಳೆಯಲ್ಲಿ ನೋಡಿ ಇದೇನೇ ಕ್ರೂಸಲ್ಲಿ ಕೂತ್ಕೊಂಡು ತುಂಬ ಜನ ಇದ್ದರು. ನೋಡಿ ಆ ಕಡೆ ಬಿಗ್ ಡ್ಯಾಡಿ ನೀವು ನೋಡ್ತಾ ಇರ್ಬೋದು, ಬಿಗ್ ಡ್ಯಾಡಿ. ಇಲ್ಲೆಲ್ಲ ತುಂಬ ಜನ ಏನೇನೋ ಗೇಮ್ಸ್ ಎಲ್ಲ ಆಡ್ತಾರೆ ಅನ್ನೋ ಥರ ಹೇಳ್ತಿದ್ರು. ನೋಡ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನಂದರೆ ಅಲ್ಲಿ ನಾನ್ ವೆಜ್ ತಿನ್ನೋದು ಜಾಸ್ತಿ ಅಂತ ಅಂತಿದ್ರು. ಇನ್ನು ಮಗಳು ತಿನ್ನಲ್ಲ, ಹಸ್ಬೆಂಡ್ ಒಬ್ಬರೇ ತಿನ್ನೋದು, ನಾನು ತಿನ್ನಲ್ಲ, ಶ್ರಾವಣ ಮಾಸ ಅಲ್ವ, ಹಾಗಾಗಿ ಬೇಡ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ಇಲ್ಲಿ ನೋಡಿ ಮೂವರು ಒಂದು ಪಿಕ್ ತಗೊಳ್ಳೋಣ ಅಂತ ಹಸ್ಬೆಂಡ್ ತಲೆ ಬಾಚ್ಕೊಂಡಿದ್ದಾರೆ. ಇದರಲ್ಲೇ ನಮಗೆ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳ್ಬೋದು. ಇಬ್ಬರು ಒಂದು ಪಿಕ್ ತಗೊಂಡ್ವಿ, ನಾನು ಹಸ್ಬೆಂಡ್ ಇಬ್ಬರು. ಮಗಳು ಅಲ್ಲಿ ಎಲ್ಲ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಹಸ್ಬೆಂಡ್ ನಮಗೂ ಡ್ಯಾನ್ಸ್ ಮಾಡು ಅಂದರು, ಬಟ್ ನಮ್ಗೆ ಯಾಕೋ ಮಾಡೋಕ್ಕೆ ಮೂಡಿರಲಿಲ್ಲ. ಮನೆಯಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತೀವಿ ನಾವು, ನಾನು ಮಗಳು ಇಬ್ಬರು ಅಷ್ಟೇ ಮನೆಯಲ್ಲಿ. ಸೊ ದೊಡ್ಡ TV ಇದೆ ಅಲ್ವಾ, TV ಹಾಕ್ಕೊಂಡು ಸ್ಪೀಕರ್ ಜಾಸ್ತಿ ಮಾಡಿ ಇಬ್ಬರು ಸಖತ್ತಾಗಿ ಡ್ಯಾನ್ಸ್ ಮಾಡ್ತೀವಿ ಮನೆಯಲ್ಲಿ.
ಬಟ್ ಇಲ್ಲಿ ಎಲ್ಲರ ಮುಂದೆ ಬೇಡ ಅಂದ್ಬಿಟ್ಟು ನಾವು, ಯಾಕೆಂದರೆ ಅದು ಒಂದು ಫ್ಯಾಮ್ಲಿ ಅಂತಂದಮೇಲೆ ಚೆನ್ನಾಗಿರಲ್ವಲ್ಲ ಎಲ್ಲಂದ್ರಲ್ಲಿ ಡ್ಯಾನ್ಸ್ ಮಾಡೋದು. ನಮ್ಮ ಮನೇಲಿ ಅಂದರೆ ನಮ್ಮ ಫ್ಯಾಮ್ಲಿ ಜೊತೆಗೆ ಸೊ ಡ್ಯಾನ್ಸ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ನಾವು ಅಲ್ಲೇನು ಸುಮ್ಮನೆ ನೋಡ್ಕೊಂಡಿದ್ವಿ ಅಷ್ಟೇನೆ. ನನ್ನ ಮಗಳು ಅಷ್ಟೇ, ಅಷ್ಟು ಬೇಗ ಬೇರೆಯವ್ರ ಮುಂದೆ ಇದು ಮಾಡೋಕ್ಕೋಗಲ್ಲ, ಇಷ್ಟಪಡೋಕ್ಕೋಗಲ್ಲ. ಸೊ ನಮ್ಮ ಜೊತೆ ಅಂತಂದರೆ ಎಲ್ಲ ಕಡೆಯೂ ಸ್ವಲ್ಪ ಮನೆಯಲ್ಲಿ ಅಂದರೆ ಫ್ರೀಯಾಗಿರ್ತಾಳೆ. ಆಚೆ ಕಡೆ ಹೋದಾಗ ಸ್ವಲ್ಪ ಶೈ ಮಾಡ್ತಾಳೆ. ನೋಡಿ ಇವಾಗ ಕ್ರೂಸಲ್ಲಿ ಬಂದ್ವಿ, ಆವಾಗ ನೋಡಿ ಮಳೆ ಕೂಡ ಲೈಟಾಗಿ ಬರ್ತಾ ಇದೆ ಇವಾಗ. ಸೊ ಆದರೂ ಕೂಡ ನಾವು ನೋಡಿ ಈ ಥರ ಇದೆ ಕ್ರೂಸ್ ಹೊರಗಡೆ. ಎಷ್ಟೊಂದು ಜನ ಬಂದಿದ್ರು ನೋಡಿ. ನೋಡಿ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಾ, ಕೆಲವು ಮಕ್ಕಳೆಲ್ಲ ಬಂದು ಡ್ಯಾನ್ಸ್ ಮಾಡ್ತಿದ್ದಾರೆ. ಮಾಡೋರು ಡ್ಯಾನ್ಸ್ ಮಾಡ್ಬೋದು ಅಂತಂದ್ರೆ, ಬಟ್ ನಾವಿಬ್ಬರು ಮಾಡೋಕ್ಕೋಗಿಲ್ಲ. ಇಲ್ಲಿ ನೋಡಿ ಬಿಗ್ ಡ್ಯಾಡಿ ಸಖತ್ತಾಗಿ ಕಾಣ್ತಿದೆ. ಅಲ್ಲಿ ಹೋಗೋಣ ಅಂತ ಹಸ್ಬೆಂಡಿಗೂ ಮಗಳಿಗೂ ಆಸೆ ಇತ್ತು, ಬಟ್ ಆಮೇಲೆ ಕೊನೆಯಲ್ಲಿ ಬೇಡ ಅಂತ. ಸೊ ಈ ಒಂದು ಕ್ರೂಸ್ಗೆ ಹತ್ತಿದ್ವಲ್ವ ಸಾಕು ಅಂತ. ಸೊ ಇನ್ನೂ ಇದೆ, ಸೌತ್ ಬೀಚ್ ಇದೆ, ಪೋರ್ಟ್ ಇದೆ, ಕೋಟೆ ಕೂಡ ಹೋಗಬೇಕು. ತುಂಬ ನೋಡೋದೆಲ್ಲ ಪ್ಲೇಸಸ್ ಇತ್ತು, ಆ ಕಡೆ ಹೋಗೋಣ ಅಂತ ನಾವು ಇಲ್ಲಿ ನಮಗೆ ಮೇ ಬಿ 8-9 ಗಂಟೆ ಆಗೋಯಿತು. ಇನ್ನು ಹಸ್ಬೆಂಡ್ಗೆ 11 ಗಂಟೆಗೆಲ್ಲ ಮಲಗುಡಿ ಅಲ್ವಾ, ಇಲ್ಲಿ 12 ಗಂಟೆ ಆಗಿಬಿಟ್ರೆ ನಾನು ರೂಮ್ಗೆ ಹೋಗೋಷ್ಟು ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಇದನ್ನು ಮುಗಿಸ್ಕೊಂಡು ನಾವು ಸೊ ಹೋಟೆಲ್ಗೆ ಹೊರಟ್ವಿ. ನೋಡಿ ಇಲ್ಲಿ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಗೋವಾ ಟ್ರಿಪ್ಪಲ್ಲಿ.
ನಡ್ಸ್ಕೊಂಬನ್ನಿ ಮಕ್ಕಳದೆ.
ಇದು ಅಷ್ಟೊಂದು ಚೆನ್ನಾಗಿತ್ತು ಕೂಡ ನಾನು.
ಸೊ ನೋಡಿ ಇವಾಗ ಫೈನಲಿ ನಾವು ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಊಟ ಕೂಡ ಡಿನ್ನರ್ಗೆ ಬರ್ತಾ ಇದ್ದೀವಿ.
ಸೊ ಎಲ್ಲ ರೂಮ್ಗೆ ಹೋಗಿ ತುಂಬ ಚೆನ್ನಾಗಿತ್ತು ಗೋವಾದಲ್ಲಿ ಅಂತಲೇ ಹೇಳ್ಬೋದು.
ಊಟಕ್ಕೆ ಊಟ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ನನಗೆ ಗೋವಾದಲ್ಲಿ ಊಟ ಹೇಗಿರುತ್ತೆ ಏನೋ ಮೇ ಬಿ ನನ್ನ ಮಗಳಿಗೆ ಎಸ್ಪೆಷಲಿ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತಲೇ ಹೇಳ್ಬೋದು.
ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಯಾವ ಊಟ ಆದರೂ ಓಕೆ, ಅಷ್ಟೊಂದು ಐಟಮ್ ಇತ್ತು.
ಬಟ್ ಹಸ್ಬೆಂಡ್ಗೆ ಮಗಳಿಗೆ ಸ್ವಲ್ಪ ಕಷ್ಟ ಅವರು ಸೆಟ್ ಆಗೋದು. ನೋಡಿ ಇಲ್ಲಿ ಕೂಡ ಎಲ್ಲನೂ ನೈಟು ನೂಡಲ್ಸ್ ಎಲ್ಲ ಇತ್ತು, ಗೋಬಿ ಮಂಚೂರಿ ಇತ್ತು. ಸೊ ಎಲ್ಲ ಚೆನ್ನಾಗಿತ್ತು. ಸೊ ನೈಟು ಡಿನ್ನರ್ ಮುಗಿಸ್ಕೊಂಡು ಸೊ ಇನ್ನೂ ಟಯರ್ಡ್ ಆಗಿತ್ತಲ್ವ, ಇನ್ನು ಮಲಗಿ ಬೆಳಗ್ಗೆ ಎದ್ದು ನಾವು ಸೊ ಬೇರೆ ಕಡೆ ಬೀಚ್ಗೆ ಹೋಗೋ ಪ್ಲಾನ್ ಇದೆ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಒಂದು 10 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. 10 ಗಂಟೆಗೆ ನಾವು ಇವಾಗ ಹೋಗಿ ಮತ್ತೆ ಸೊ ಮಲಗಿ ಬೆಳಗ್ಗೆ ಎದ್ದು ನಾವು ಫ್ರೆಶ್ ಅಪ್ ಆಗಿ ಕೆಲವೊಂದು ನೋಡೋದು ತುಂಬಾ ಇತ್ತು.
ಅಂದ 6 ಪ್ಲೇಟ್లుందే ಗುರುಜಿ.
ಸೊ ನಾವು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿಕೊಂಡು ಬಂದಿದ್ದೀವಿ. ಯಾವ ಕಡೆ ಹೋಗಿ ಅಂತ ಕೂಡ ಹೇಳ್ತೀನಿ. ಸೊ ಫ್ರೆಂಡ್ಸ್ ನೋಡಿ ಬಂದು ನೈಟ್ ಮಲಗಿದ್ವಿ. ಮತ್ತು ಬೆಳಗ್ಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಮಗಳು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡಿದ್ದಾಳೆ. ನಾನು ಕೂಡ ನೋಡಿ ಇವಾಗ ನಾನು ಬಾತ್ ಮಾಡ್ಕೊಂಡು ಬರ್ತೀನಿ. ಹೆಡ್ ಬಾತ್ ಮಾಡಿದೆ ನಾನು ಇವತ್ತು. ಆ್ಯಕ್ಚುಲಿ ಹೆಡ್ ಬಾತ್ ಮಾಡ್ಕೊಬಂದು ಇವಾಗ ನಾನು ರೆಡಿ ಆಗಬೇಕು. ಮಗಳು ಫಸ್ಟ್ ಸ್ನಾನ ಆಗಿತ್ತು, ರೆಡಿ ಆಗ್ತಿದ್ದಾಳೆ ಇವಾಗ. ಹಸ್ಬೆಂಡ್ ಕೂಡ ರೆಡಿ ಆಗ್ತಾರೆ. ನಾನು ನೋಡಿ ಇವಾಗ ಹೆಡ್ ಬಾತ್ ಮಾಡ್ಕೊಬಂದು ಇವಾಗ ನಾನು ನೀಟಾಗಿ ಹೇರ್ ಡ್ರೈಯರ್ ಹಾಕ್ಕೋಬೇಕು. ಯಾಕೆಂದರೆ ನೋಡಿ ಇವಾಗ ಎಲ್ಲ ಬಂದು ನಾನು ಡ್ರೆಸ್ ಮಾಡಿಕೊಂಡು ಇವಾಗ ನಾವು ಆ್ಯಕ್ಚುಲಿ ನೋಡಿ ಈ ಥರ ಡ್ರೆಸ್ ನಾನು ಡ್ರೆಸ್ ಮಾಡ್ಕೊಂಡಿದ್ದೀನಿ ಹೆಡ್ ಬಾತ್ ಮಾಡಿ ಬಂದು. ಸೊ ಈ ಡ್ರೆಸ್ನ ಏನಂತೀರಾ ಅಂತ ನೀವು ಕಮೆಂಟ್ಸ್ ಮಾಡಿ. ಸೊ ನನ್ನ ಸ್ನಾನ ಆಗಿತ್ತು, ನಾನು ರೆಡಿ ಆಗಬೇಕು ಇವಾಗ. ಮಗಳದು ಸ್ನಾನ ಕೂಡ ಆಗಿತ್ತು. ನಾನು ಇವಾಗ ಎಲ್ಲರೂ ಸೇರಿ ಬ್ರೇಕ್ಫಾಸ್ಟ್ಗೆ ಹೊರಡಬೇಕು. ಇವಾಗ ಹಸ್ಬೆಂಡ್ ಕೂಡ ಸ್ನಾನ ಮಾಡಿಕೊಂಡು ಬರ್ತಾರೆ ನೋಡಿ, ಅವರು ಕೂಡ ಇದೇ ಥರ ಡ್ರೆಸ್ ಹಾಕ್ಕೊಂಡು ಬರ್ತಾರೆ.
ಸೊ ರೆಡಿ ಆಗಿಬಿಟ್ಟು ನಾವು. ಬಟ್ ಏನಂದರೆ ನಮಗೆ ಸೆಕೆಂಡ್ ಡೇಗೆ, ನೆಕ್ಸ್ಟ್ ಡೇಗೆ ಮಳೆ ಇಲ್ಲ ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫಸ್ಟ್ ಡೇ ನಾವು ಹೋದಾಗ, ಗೋವಾಗೆ ಹೋದ ದಿವಸ ಮಾತ್ರ ಸ್ವಲ್ಪ ಮಳೆ ಬಂತು. ಸೆಕೆಂಡ್ ಡೇ, ನೆಕ್ಸ್ಟ್ ಡೇಗೆ ಮಳೆ ಇಲ್ಲ, ತುಂಬ ಚೆನ್ನಾಗಿ ಬಿಸಿಲು ಬಂತು ಅಂತಲೇ ಹೇಳ್ಬೋದು. ಈಗ ನೋಡಿ, ಮತ್ತೆ ನಾವು ಬ್ರೇಕ್ಫಾಸ್ಟ್ಗೆ ಹೊರಡಬೇಕು. ನಾನು ಅಷ್ಟೊತ್ತಿಗೆ ನೋಡಿ ಇವಾಗ ಸ್ವಲ್ಪ ಹೇರ್ಸ್ ಎಲ್ಲ ನಾನು ಡ್ರೈಯರ್ ಹಾಕೋದು. ನಾನು ಮನೇಲಿದ್ದರೆ ಡ್ರೈಯರ್ ಹಾಕಲ್ಲ, ಬಿಸಿಲಿಗೆ ಮಾಡಿ ಮೇಲೆ ಹೊರಟೋಗ್ಬಿಡ್ತೀನಿ. ಇನ್ನು ಇಲ್ಲಿ ಬೇರೆ ವಿಧಿ ಇಲ್ವಲ್ಲ, ಬಿಸಿಲು ಬರಲ್ವಲ್ಲ, ಹಾಗಾಗಿ ಡ್ರೈಯರ್ ಹಾಕ್ಕೊಬೇಕು. ತೇವ ಇದ್ದರೆ ಮತ್ತೆ ಕೋಲ್ಡ್ ಆಗುತ್ತಲ್ವ ಅನ್ನೋದಕ್ಕೋಸ್ಕರ ಎಲ್ಲಾದರೂ ಆಚೆ ಹೋದರೆ ಮಾತ್ರ ನಾನು ಡ್ರೈಯರ್ ಸೊ ಯೂಸ್ ಮಾಡ್ಕೊಳ್ಳೋದು. ಮನೇಲಿದ್ದರೆ ನಾನು ನ್ಯಾಚುರಲ್ಲಾಗಿ ಸೊ ನಾನು ಬಿಸಿಲಿಗೆ ಹೋಗಿ ತಲೆ ಚೆನ್ನಾಗಿ ನಿಧಾನವಾಗಿ ಕೂತ್ಕೊಂಡು ಒಣಗಿಸ್ಕೋತೀನಿ. ಅದೇ ಕೂದಲಿಗೆ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ನಂತರ ಇವಾಗ ನೋಡಿ, ಹಸ್ಬೆಂಡ್ ಇವಾಗ ಸ್ನಾನ ಮುಗಿಸ್ಕೊಂಡ್ಬಂದರು. ಸೊ ಅವರು ಹೆಡ್ ಬಾತ್ ಮಾಡ್ಕೊಂಬಂದು ತಲೆ ನೋಡಿ, ಅವ್ರು ಏನು ಗಂಡು ಮಕ್ಳಿಗಲ್ವಾ ಬೇಗ ಒಣಗಿಬಿಡುತ್ತೆ, ನಮಗೆ ಸ್ವಲ್ಪ ಬೇಗ ಒಣಗಲ್ಲ. ಇವಾಗ ನೋಡಿ ಹಸ್ಬೆಂಡ್ ನನಗೇನು ಹೇಳ್ತಿದ್ದಾರೆ. ನೆಕ್ಸ್ಟು ನಾವು ಬ್ರೇಕ್ಫಾಸ್ಟ್ಗೆ ಹೊರಡಬೇಕು. ಬ್ರೇಕ್ಫಾಸ್ಟ್ ಕೂಡ ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಇವಾಗ ನಾನು ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ದೀನಿ. ನನ್ನ ಡ್ರೆಸ್ ಚೆನ್ನಾಗಿದೆಯಾ? ಹೊಸ ಡ್ರೆಸ್ ಇದು. ಸೊ ನಾನು ಫಸ್ಟ್ ಟೈಮ್ ಡಿಫ್ರೆಂಟಾಗಿರೋ ನಾನು ಸೊ ಡ್ರೆಸ್ ಹಾಕಿರೋದು ಹೇಗಿದೆ ಅಂತ ಕೂಡ ಹೇಳಿ, ಹೇರ್ ಸ್ಟೈಲ್ ಹೇಗಿದೆ ಅಂತ ಕೂಡ ಹೇಳಿ. ತುಂಬ ಜನಕ್ಕೆ ಈ ಡ್ರೆಸ್ ಹಿಡಿಸ್ತು. ವೆಸ್ಟರ್ನ್ ಡ್ರೆಸ್ ಇದು. ಮೇ ಬಿ 2K ಅನಿಸುತ್ತೆ ಈ ಪ್ರೈಸ್ ಬಂದು. ತುಂಬ ಸಾಫ್ಟಾಗಿತ್ತು ಕೂಡ. ನಾನು ಇವಾಗ ರೆಡಿ ಆದಮೇಲೆ ನೋಡಿ ಕೆಲವೊಂದು ಫೋಟೋಸ್ ತೊಗೊತಾ ಇದ್ದೀವಿ. ಸೊ ಹೆಣ್ಮಕ್ಳಿಗೆ ಅದೇ ಅಲ್ವಾ ಮೇಯ್ನು, ಫೋಟೋಸ್ ಹುಚ್ಚಿದ್ದೇ ಇರುತ್ತೆ. ನನ್ನ ಮಗಳು ಕೆಲವೊಂದು ತಗೊಂಡ್ಲು, ನಾನು ಹಸ್ಬೆಂಡು ಮೂವರು ನೋಡಿ ಇವಾಗ ತಗೊಂಡು ಎಲ್ಲ ಆಯ್ತು ಇವಾಗ. ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನಾವು ಸೊ ಬೀಚ್ಗೆ ಹೊರಡಬೇಕಷ್ಟೇ. ಇನ್ನು ನಾವು ವಾಕಿಂಗ್ ಕೂಡ ಹೋಗಿದ್ವಿ, ಅದು ಎಲ್ಲ ಮಿಸ್ ಆಗಿಬಿಟ್ಟಿದೆ. ಸೊ ಅದು ಮತ್ತೆ ಸಿಕ್ಕಿದ್ರೆ ನಿಮಗೆ ಆ್ಯಡ್ ಮಾಡ್ತೀನಿ, ವಾಕಿಂಗ್ ಯಾವ ಕಡೆ ಹೋಗಿದ್ವಿ ಏನು ಅಂತ. ಆ್ಯಕ್ಚುಲಿ ನಾವು ಬೆಳಗ್ಗೆ ಒಂದು ಅರ್ಧ ಗಂಟೆ ವಾಕಿಂಗ್ ಹೋದಾಗ ಹಾಗೆ ಇನ್ನೊಂದು ಬೀಚ್ ನೋಡ್ಕೊಂಬಂದ್ವಿ. ಫ್ರೆಂಡ್ಸ್ ನೋಡಿ ಇದು ನಂತರ ನಾವು ಹೋಗ್ಬೇಕಾದ್ರೇನೆ ನಾವು ಚೆಕ್ಔಟ್ ಮಾಡ್ಕೊಂಡು ಹೋದ್ವಿ ರೂಮು. ಯಾಕೆಂದರೆ ನಾವು ನೆಕ್ಸ್ಟ್ ಇವಾಗ ಸೌತ್ ಗೋವಾಗೆ ಹೋಗ್ತಾ ಇದ್ದೀವಿ. ನಾವಿವಾಗ ಇರೋದು ಬಂದು ನಾರ್ತ್ ಗೋವಾ. ಒಂದು ದಿವಸ ನಾರ್ತ್ ಗೋವಾ ಬುಕ್ ಮಾಡಿದ್ವಿ ಹೋಟೆಲ್ಲು. ಸೊ ಇನ್ನೊಂದು ದಿವಸ ನಾವು ಸೌತ್ ಗೋವಾ ಬುಕ್ ಮಾಡಿದ್ದೀವಿ. ಸೊ ನಂತರ ನೋಡಿ ಇವಾಗ ನಾವು ಇಲ್ಲಿ ಬಂದಿದ್ದೀವಿ. ಇದೇ ಹೋಟೆಲ್ ನನಗೆ ತುಂಬ ಹಿಡಿಸ್ತು ಇದು. ಈ ಹೋಟ್ಲ್ ಬಂದು 5 ಸ್ಟಾರ್ Hotel, Le Meridien Hotel ಹೆಸರು. ಇಲ್ಲಿ ಕೊನೆಯದಾಗಿ ಜ್ಯೂಸು ಕುಡಿಯೋಕ್ಕೆ ಹೇಳಿದ್ರು ನಮಗೆ. ಆ್ಯಕ್ಚುಲಿ ಇದು ಮ್ಯಾಂಗೋ ಜ್ಯೂಸ್ ಅನಿಸುತ್ತೆ. ಸೊ ಮ್ಯಾಂಗೋ ಜ್ಯೂಸ್ ತಗೊಂಡು ನಾವು ಸೊ ಚೆಕ್ಔಟ್ ಆದ್ವಿ.
ಸೊ ನೋಡಿ, ಇಲ್ಲಿ ನಾನು ಹಾರ್ಟಲ್ಲಿ BH ಅಂತ ಬರೆದಿದ್ದೀನಿ. B ಅಂದರೆ ಬುಜ್ಜಿ, H ಅಂದರೆ ಹಬ್ಬಿ, ನನ್ನ ಡಾಟರ್ ಆ್ಯಂಡ್ ನನ್ನ ಹಸ್ಬೆಂಡ್ ಅಂತ ಹಾಕಿದ್ದೀನಿ. ನನ್ನ ಲೈಫ್, ನನ್ನ ಪ್ರಪಂಚನೇ ಅವರು ಅಂತಲೇ ಹೇಳ್ಬೋದು. ಸೊ ನೋಡಿ, ಬೀಚಲ್ಲಿ ಎಷ್ಟು ಚೆನ್ನಾಗಿರುತ್ತಲ್ವ ಇವೆಲ್ಲ ನೋಡ್ತಾ ಇದ್ದರೆ ನನಗೆ ತುಂಬ ಖುಷಿಯಾಯಿತು. ನಾವು ಇನ್ನೂ ಯಾವ ಬೀಚ್ ನೋಡಿದ್ವಿ, ಸೊ ಸೌತ್ ಗೋವಾದಲ್ಲಿ ನಾವೇನೇನು ಯಾವ ಬೀಚ್ಗೆಲ್ಲ ಹೋದ್ವಿ, ಯಾವ ರೀತಿ ಊಟ ಮಾಡಿದ್ವಿ, ಏನು ಪರ್ಚೇಸ್ ಮಾಡಿದ್ವಿ ಅಂತ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ವಲ್ಪ ದೊಡ್ಡದಾಯಿತು ವಿಡಿಯೋ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಇದೆ, ಬರೋ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್. ವಿಡಿಯೋನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ so take care, bye bye ಅಂತ ಹೇಳ್ತಾ. Thank you so much watching my video.